ಬಟ್ ಈಗ ನೀವು ಯಾವತ್ತಾದ್ರೂ thanks ಹೇಳೋದಿದ್ರೆ ಅಥವಾ ಸಾರಿ ಕೇಳೋದಿದ್ರೆ ಹೇಳ್ಬೋದು.
ನಾನು thanks ಹೇಳೋದಂದರೆ ನನ್ನ ಫ್ಯಾಮ್ಲಿಗೆ ಹೇಳೋದು. ನನ್ನೆಲ್ಲ ಹುಚ್ಚುತನನ ತುಂಬ ಚೆನ್ನಾಗಿ ಈಗಲೂ ಸಹಿಸ್ಕೊಂತಿದ್ದಾರೆ. ಎಸ್ಪೆಷಲಿ ನನ್ನ ಸಿಸ್ಟರು ತುಂಬಾ thank you, patiently ನನ್ನೆಲ್ಲ ಹುಚ್ಚುತನನ ನೀನು ಸಹಿಸ್ಕೊತಿದ್ಯಾ, ಹಾಗೆ ನಿನ್ನ ಹುಚ್ಚುತನನೂ ನಾನು ಸಹಿಸ್ಕೊತೀನಿ. ಬಟ್ ಸಾರಿ ಅಂತ ಕೇಳೋದಿದ್ರೆ I think ನಾನು ಯಾರಿಗೆಲ್ಲ ಸಾರಿ ಕೇಳಬೇಕು ಅಂತಿದ್ದೀನೋ ನಾನು ಯೂಶ್ವಲಿ ಅವ್ರ ಹತ್ರನೇ ಮುಖದ ಮೇಲೆ ಕೇಳಾಗಿದೆ, ಆಗಿದ್ದಾಗಲೇ ಕ್ಲಿಯರ್ ಆಗಿದೆ. ನಾನು ಯಾವುದೇ ಸಂಬಂಧ ಏನೇ ಇರಲಿ ಅಥವಾ ಏನೇ ಕ್ಲ್ಯಾಶಸ್ ಇರಲಿ ಅಥವಾ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ನಂದೊಂದು ಅಭ್ಯಾಸ ಇದೆ, ಕೋಪ ಇರಲಿ ಏನೇ ಇರಲಿ, ಅದು ಆ ವ್ಯಕ್ತಿ ಹತ್ರನೇ ಮಾತಾಡುವಂಥದ್ದು,
ಏನಿದ್ರು ನೇರವಾಗಿ ಕೇಳಿ.
ನೇರವಾಗಿ ಅವ್ರ ಹತ್ರನೇ ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು. ಅಥವಾ ಯಾವುದೋ ಮೂರನೇ ವ್ಯಕ್ತಿ ಅದರಲ್ಲಿ ಇನ್ವಾಲ್ವ್ ಆದರೆ ಆ ಮೂರು ಜನರು ಅಂದರೆ ನಾನು ಅವರು ಮೂವರು ಕೂತ್ಕೊಂಡು ಸಾರ್ಟ್ ಮಾಡುವಂಥದ್ದು, ಅದು ನಂಗೆ ತುಂಬ ಅಭ್ಯಾಸ ಇದೆ. Because ನಾವೆಷ್ಟು ಬೇಡದಿರೋ ಬ್ಯಾಗೇಜಸ್ನ ಇಟ್ಕೊಂಡು ಹೋಗ್ತೀವೋ ಅಷ್ಟು ನಮಗೆ ಗ್ರೇಸಿಗೆ ಒಳ್ಳೇದಲ್ಲ, ಲೈಫ್ಗೂ ಒಳ್ಳೇದಲ್ಲ, ನಮ್ಮ ಮೈಂಡ್ ಮೆಂಟಲ್ ಪೀಸ್ಗೂ ಒಳ್ಳೇದಲ್ಲ, ಬ್ಯೂಟಿಗೂ ಒಳ್ಳೇದಲ್ಲ.
ಪ್ರಾಬ್ಲಮ್
ಸೊ ಆಗಿಂದಾಗಲೇ ಸಾರ್ಟ್ ಮಾಡ್ಕೊತ ಹೋಗಿ ಅಷ್ಟೇ.
ಆಯ್ಕೆ ಹೇಗಿರಬೇಕು ಅಂದ್ರೆ ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು ಅಥವಾ ಕೆಲಸದ ವಿಚಾರ ಆಗಿರ್ಬೋದು,
ಇದೊಂಥರ ಲವ್
ಯಾವುದೇ ಇರ್ಬೋದು, ಆಯ್ಕೆ ಹೇಗಿರ್ಬೇಕು ಅಂತ.
ಸಂಕ್ರಾಂತಿಗಿಂತ ಜಾಸ್ತಿ ನನ್ನ ಓಕೆ. ಪ್ರೀತಿ ವಿಚಾರದಲ್ಲಿ ನಾನು ಹೇಳೋದಾದರೆ, ನಮ್ಮ ಪಾರ್ಟ್ನರ್ ನಮ್ಮನ್ನು ರಿಫ್ಲೆಕ್ಟ್ ಮಾಡಬೇಕು. ಆಪೋಸಿಟ್ಸ್ ಅಟ್ರಾಕ್ಟ್ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಅದು ಲಾಂಗ್ ಟೈಮ್ ಉಳಿಯಲ್ಲ. ಎಷ್ಟು ನಾವು ನಮ್ಮ ಮಿರರ್ ಇಮೇಜ್ನ ನಾವು ಅಟ್ರ್ಯಾಕ್ಟ್ ಮಾಡ್ಕೊತೀವಿ ಅಥವಾ ನೋಡ್ತೀವೋ ಆ ಪಾರ್ಟ್ನರ್ಶಿಪ್ ತುಂಬ ಲಾಂಗಾಗಿ ಉಳಿಯುತ್ತೆ ನಮಗೆ. ಅಂದರೆ ಫಸ್ಟ್ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳಿ. ಮೇನ್ಲಿ ನಾನು ಮಾಡುವಂಥದ್ದು, ನಾನು ಹೇಳುವಂಥದ್ದು ಎಲ್ಲರಿಗೂ ಏನಂದರೆ, ನಿಮಗೆ ಯಾವ ಥರದ ಹುಡುಗ ಬೇಕು ಅನ್ನುವಂಥದ್ದು ಲಿಸ್ಟ್ ಮಾಡಿ. ಅವನು ಹೇಗಿರಬೇಕು, ಅವನ ಅಭ್ಯಾಸಗಳು ಹೇಗಿರಬೇಕು, ಅವನು ಏನು ಓದಿರಬೇಕು ಅಥವಾ ಏನು ದುಡಿತಿರಬೇಕು, ಅಥವಾ ಅವನ ಚಟುವಟಿಕೆಗಳು ಹೇಗಿರಬೇಕು, ಅವನ ಮಾತು ಹೇಗಿರಬೇಕು ಅನ್ನೋದನ್ನು ಲಿಸ್ಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಆ ಲಿಸ್ಟಲ್ಲಿ ಆ ಎಲ್ಲ ಫೀಚರ್ಸ್ ಅಂದರೆ ಅದು ಪಾಯಿಂಟ್ ಮಾಡಿದ್ರಲ್ಲ, ಅದೆಲ್ಲ ನಿಮ್ಮಲ್ಲಿದೆಯಾ ಫಸ್ಟ್ ನೋಡಿ. ಆ ಗುಣಗಳು ನಿಮ್ಮಲ್ಲಿದ್ದರೆ then you will make a good partner. ಇಲ್ಲ ಆಪೋಸಿಟ್ ಮಾಡಿ, ನಿಮ್ಮಲ್ಲಿರೋ ಗುಣಗಳನ್ನ ಪಾಸಿಟಿವ್ನ ಬರೀರಿ, ನಿಮ್ಮಲ್ಲಿರೋ ನೆಗೆಟಿವ್ಸ್ನ ಬರೀರಿ. ಸೊ ನಿಮ್ಮಲ್ಲಿರೋ ಪಾಸಿಟಿವ್ಸ್ ಹೇಗಿದೆಯೋ ಏನಿದೆಯೋ ಆ ಪಾಸಿಟಿವ್ಸ್ ಬೇರೆ ಹುಡುಗರಲ್ಲಿ ನೀವು ಯಾವ ಹುಡುಗರಲ್ಲಿ ಕಾಣ್ತೀರೋ ಆ ಹುಡುಗನ ನೀವು ಲೈಫ್ ಪಾರ್ಟ್ನರಾಗಿ ಚೂಸ್ ಮಾಡ್ಕೊಳ್ಳಿ. ಬಟ್ ಯಾವುದೇ ಪಾರ್ಟ್ನರ್ಶಿಪ್ ಅಂದರೆ ಲೈಫ್ ಪಾರ್ಟ್ನರ್ಶಿಪ್ ಅಥವಾ ಲವರ್ ಅಂತ ಬಂದಾಗ ಹುಡುಗ ಇರಲಿ ಹುಡುಗಿ ಇರಲಿ, ಫಸ್ಟ್ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.